ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So ಇವತ್ತು ಶಿರ್ವದಲ್ಲಿರುವಂತಹ Oceanic Family Hair Spa and ಸಲೂನಿಗೆ ಬಂದಿದ್ದೀನಿ. ತುಂಬಾ ಟೈಮ್ ಆಯಿತು ಯಾವುದೇ Hair cut ಮಾಡಿಸದೆ. ಅದೇ ರೀತಿ ಒಂದು ಸ್ವಲ್ಪ ಹೇರ್ಸ್ಗಳಿಗೆ, ಹೇರ್ಸ್ ರೂಟ್ಸ್ಗಳಿಗೆ ಸ್ವಲ್ಪ ಎನರ್ಜಿ ಬೂಸ್ಟರ್ ಥರ ಏನಾದರೂ ಕೊಡಬೇಕಂತ ಹೇಳಿ ನಾನು ಆ, ಈ ಒಂದು ಸಲೂನಿಗೆ ಬಂದಿರುವಂಥದ್ದು. ಇದರ ಮುಂಚೆ ಕೂಡ ನಾನು ಈ ಸಲೂನಿಗೆ ಬಂದಿದ್ದೀನಿ two three times I think. ಇದ್ದು ಸರ್ವಿಸ್ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ಇರುವವರೆಲ್ಲ ತುಂಬಾ ಪ್ರೊಫೆಷ್ನಲ್ ವರ್ಕರ್ಸ್. ಅದೇ ರೀತಿ ಇವರು ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಅದೇ ರೀತಿ ಇವರು ಇವರ ಪ್ರೈಸಸ್ ಕೂಡ ಅಷ್ಟೇ ರೀಸನೇಬಲ್ ಆಗಿದೆ. ಸೊ ಹಾಗಾಗಿ ಆ, ನಾನು ಈ ಒಂದು ಸೆಲೂನನ್ನು ಪ್ರಿಫರ್ ಮಾಡಿಕೊಂಡು ಸೆ ಇದು ಒಂದು ಥರ್ಡ್ ಟೈಮ್ ಅಂತ ಅಂದ್ಕೊಳ್ತೀನಿ ನಾನಿಲ್ಲಿ ಬಂದಿರುವಂಥದ್ದು. ನಾನು ಆಲ್ರೆಡಿ ಹೇರ್ ವಾಶಿಗೆ ಬಂದು ಕೂತ್ಕೊಂಡಿದ್ದೆ. ಅಂದರೆ ಬರಬೇಕಾದ್ರೆ ನನಗೆ ವೀಡಿಯೋಸ್ ಮಾಡ್ಕೊಂಡು ಬರಲಿಕ್ಕೆ ನೆನಪಾಗಿಲ್ಲ. ಸೊ ಹಾಗಾಗಿ ನನ್ನ ಫ್ರೆಂಡ್ ಹತ್ರ ಹೇಳಿದೆ, ಸ್ವಲ್ಪ ಹೋಗಿ ಹೊರಗಡೆಯಿಂದ ಒಂದು ರೌಂಡ್ ಹೋಗ್ಬಿಟ್ಟು ಬಾ, ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಾ ಅಂತ ಹೇಳಿ. ಸೊ ಹಾಗಾಗಿ ಆ, ನನ್ನ ಫ್ರೆಂಡ್ ವೀಡಿಯೋ ಮಾಡಿರುವಂಥದ್ದು. ತುಂಬಾ ಜೆಂಟಲಾಗಿ ಒಂದು ಹೇರ್ ವಾಶನ್ನು ಕೊಟ್ಟರು. ಡೆಫಿನೆಟ್ಲಿ ಇವರು ತುಂಬ ಪ್ರೊಫೆಷ್ನಲ್ ಆಗಿರೋದ್ರಿಂದ ಆ, ಕೊಡುವ ವಾಶ್ ಕೂಡ ಅದೇ ರೀತಿ ಇರುತ್ತೆ. ತುಂಬಾ ಚೆನ್ನಾಗಿ ಕ್ಲೈಂಟ್ಗಳನ್ನು ಟ್ರೀಟ್ ಮಾಡ್ತಾರೆ ಅವರು. ಸೊ ಹಾಗಾಗಿ ಅದೇ ರೀತಿ ಪ್ರಾಡಕ್ಟ್ಸ್ ಕೂಡ ನಾನು ಆಲ್ರೆಡಿ ಹೇಳಿದ ಹಾಗೆ ಪ್ರೊಫೆಷ್ನಲ್ ಆಗಿರುವವರು ಲೋರಿಯಲ್ ಅವರದ್ದು ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಟೈಪ್ ವಸ್ತುಗಳನ್ನು ಯೂಸ್ ಮಾಡ್ತಾರೆ. ಬ್ರ್ಯಾಂಡ್ಸ್ ಜಾಸ್ತಿಯಾಗಿ ಬ್ರ್ಯಾಂಡೆಡ್ ಐಟಮ್ಸ್ಗಳನ್ನು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ. ಸೊ ಹೇರ್ ವಾಶ್ ಆಗಿ ಒಂದು ಸ್ವಲ್ಪ ನೀರನ್ನು, ಕೂದಲಲ್ಲಿ ತುಂಬ ನೀರಿರುತ್ತಲ್ಲ ವಾಶ್ ಮಾಡಿರೋದ್ರಿಂದ, ಸೊ ಅದನ್ನೆಲ್ಲ ಟವಲಲ್ಲಿ ಅದ್ದಿ ಸ್ವಲ್ಪ ತೆಗೆದ್ರು. ಅದಾದಮೇಲೆ ಸ್ವಲ್ಪ ಜೆಂಟಲಾಗಿ ಒಂದು ಫೈವ್ ಮಿನಿಟ್ಸ್ ಅಂತ ಅಂದ್ಕೊಳ್ತೀನಿ, ಒಂದು ಫೈವ್ ಮಿನಿಟ್ಸ್ ಒಂದು ಚೆನ್ನಾಗಿ ಒಂದು ಮಸಾಜ್ನ ಕೊಟ್ಟರು. ಸ್ವಲ್ಪ ರೂಟ್ಸ್ಗಳನ್ನು ಪ್ರಿಪೇರ್ ಮಾಡಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಹೊತ್ತು ಕೊಟ್ಟರು. ಅದಾದಮೇಲೆ ಒಂದು ಯಾವುದೋ ಒಂದು ಸೀರಮ್ನ ಯೂಸ್ ಮಾಡಿದ್ರು. ಆ್ಯಕ್ಚುಲಿ ನಾನು ದುಬೈಲಿ ಇರಬೇಕಾಗಿದ್ದು ಆದಾಗ ಕೂಡ ನಾನು ಹೇರ್ ಸ್ಪಾ ಮಾಡಿಸ್ಕೊಂಡಾಗ ಸೇಮ್ ಸೀರಮ್ನ ಅವ್ರು ಯೂಸ್ ಮಾಡಿದರು. ನಾನು ಅದನ್ನು ಅಬ್ಸರ್ವ್ ಮಾಡಿದೆ. ಆ ಒಂದು ಸಿರಮ್ನ ಯೂಸ್ ಮಾಡಿದ ತಕ್ಷಣ ಸ್ವಲ್ಪ ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಬರ್ನಿಂಗ್ ಸೆನ್ಸೇಷನ್ ಸ್ವಲ್ಪನೇ ಇರುತ್ತೆ. That is okay. ಅವರು ಎಕ್ಸ್ಪ್ಲೇನ್ ಕೂಡ ಮಾಡಿದರು ಯಾವ ರೀಸನಿಗೆ ಅವರು ಅಪ್ಲೈ ಮಾಡ್ತಿರೋದು ಅಂತ ಹೇಳಿ. ಆ್ಯಕ್ಚುಲಿ ನನ್ನ ಹೇರ್ಸ್ ತುಂಬಾ ಡ್ಯಾಮೇಜ್ ಆಗಿತ್ತು, ಅದೇ ರೀತಿ ತುಂಬ ರಫ್ನೆಸ್ ಬಂದಿತ್ತು because of dandruff. ಹಾಗಾಗಿ ಆ ಒಂದು ಸಿರಮ್ನ ಯೂಸ್ ಮಾಡಿದರು. ಅದೇ ರೀತಿ ಒಂದು ಸ್ವಲ್ಪ ಮಸಾಜ್ನ ಕೊಟ್ಟರು. ಅದಾದಮೇಲೆ ನನ್ನ ಹೇರ್ ರೂಟ್ಸ್ಗೆ ಅಪ್ಲೈ ಮಾಡಲಿಕ್ಕೆ ಕ್ರೀಮನ್ನು ಕೂಡ ಪ್ರಿಪೇರ್ ಮಾಡಿದರು. ಈವನ್ ಅದಕ್ಕೂ ಕೂಡ ಅವರು ಆ ಸಿರಮ್ನ ಯೂಸ್ ಮಾಡಿದರು. ಸೊ ಇವಾಗ ಅವರು ಫುಲ್ ನನ್ನ ಹೇರ್ಸ್ ರೂಟ್ಸ್ಗಳಿಗೆ ಆ ಒಂದು ಕ್ರೀಮ್ನ ಅಪ್ಲೈ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿತ್ತು ಸರ್ವಿಸ್. ಈವನ್ ನಾನು ರೇಟ್ ಕೂಡ ಹೇಳಿದ್ನಲ್ಲ, ತುಂಬಾ ರೀಸನೇಬಲ್ ರೇಟ್. ಸ್ಪಾಗೆ ಅವರೇನು ಟೂ ತೌಸಂಡ್ ಏನೋ ಚಾರ್ಜ್ ಮಾಡ್ತಾರೆ. ಆ್ಯಂಡ್ ಅದಾದಮೇಲೆ ಅವರು ಒಂದು ಸ್ಟೀಮ್ನ ಕೊಟ್ಟರು. ಸ್ಟೀಮ್ ಕೂಡ ಅಷ್ಟೇ, ಒಂದು ten to fifteen minutes steam ಕೊಟ್ಟಿದ್ದಾರೆ ನನಗೆ. ತುಂಬಾ ಇವರು ಮಾಡ್ತಿರೋದು ಏನಿದೆ ನೋಡಿ, ನಾನು ಕೊಟ್ಟಿರೋ ಸರ್ವಿಸ್ ನನಗೆ ಅಂತೂ ತುಂಬಾ ಇಷ್ಟ ಆಯಿತು. ಈವನ್ ಅವ್ರು ಕೊಟ್ಟಿರೋ Hair cut ಕೂಡ, ನಾನು ಅವ್ರ ಹತ್ರ ಹೇಳಿದೆ ಲೈಕ್ ನನಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಲುಕ್ ಬೇಕು. ಅವ್ರು ಹೇಳಿದರು ಲೇಯರ್ ಕಟ್ ಕೊಡಿಸೋದಾ ಅಂತ ಹೇಳಿದರು. ನಾನು ಹೇಳಿದೆ ಲೇಯರ್ ಕಟ್ ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ನಾನು ಅಂದರೆ ನನ್ನ ಫೇಸಿಗೆ ನಾನು ಆಲ್ರೆಡಿ ನೋಡಿದ್ದೀನಿ ನನ್ನ hair cut layer cut suit ಆಗುತ್ತೋ ಇಲ್ವೋ ಅಂತ ಹೇಳಿ. ಸೊ ಲೇಯರ್ ಕಟ್ ಬೇಡ ಅಂತ ಹೇಳಿದೆ. ಈವನ್ ಸ್ಟೆಪ್ ಕಟ್ ಮಾಡಿದ್ರೆ ನನ್ನ ಹೇರ್ ಲೆಂತ್ ಇವಾಗ ಏನಿದೆ ನೋಡಿ, ಅದು ಇನ್ನೂ ಶಾರ್ಟ್ ಆಗುತ್ತೆ. ಶಾರ್ಟ್ ಹೇರ್ ಇದ್ದವರಿಗೆ ಸ್ಟೆಪ್ ಕಟ್ ಸೂಟ್ ಆಗುತ್ತೆ, ಓಕೆ ಅಂತ. ಸೊ ನಾನು ಹೇಳಿದ್ದೆ, ಅವ್ರು ಹೇಳಿದರು ಸ್ಟೆಪ್ ಕಟ್ ಬೇಡ ಮೇಡಮ್ ಅಂತ. ಸೊ ಅದಾದಮೇಲೆ ಅವ್ರದ್ದು ಥರ್ಡ್ ಆಪ್ಷನ್ ಇದ್ದಿದ್ದು ಬಟರ್ಫ್ಲೈ ಕಟ್. ಇವಾಗ ತುಂಬಾ ಟ್ರೆಂಡಿಂಗ್ ಆಗಿದೆ ಬಟರ್ಫ್ಲೈ ಕಟ್. ಸೊ ಹಾಗಾಗಿ ಅವ್ರು ಹೇಳಿದರು ಬಟರ್ಫ್ಲೈ ಕಟ್ ಕೊಡೋದಾ ಅಂತ. ಸೊ ನಾನು ಹೇಳಿದೆ ಓಕೆ then let's try, ನಾನು ನನಗೊಂದು ಆ ಲುಕ್ ಹೇಗೆ ಕಾಣುತ್ತೆ ಅಂತ ಹೇಳಿ ನೋಡಬೇಕಿತ್ತು. ಸೊ ಹಾಗಾಗಿ ನಾನು ಆ ಒಂದು ಹೇರ್ ಕಟ್ನ ಚಾಯ್ಸ್ ಮಾಡಿಕೊಂಡೆ. ನನ್ನ ಚಾಯ್ಸ್ ಅದಾಗಿತ್ತು. ನಾನು ಆಫ್ಟರ್ Hair cut ನನಗೇನು ರಿಗ್ರೆಟ್ ಫೀಲ್ ಆಗಿಲ್ಲ. ಯಾಕಂತ ಕೂಡ ನೀವು ಮುಂದೆ ನೋಡ್ತೀರಾ. ಇವ್ರ ಹೇರ್ ಕಟ್ಟೆಲ್ಲ ತುಂಬಾ ಚೆನ್ನಾಗಿತ್ತು. ತುಂಬ ಆಲ್ರೆಡಿ ಗೊತ್ತಿದೆಯಲ್ಲ, ಇದರಲ್ಲೆಲ್ಲ ಯಾರು ವರ್ಕ್ ಮಾಡ್ತಾರೆ ನೋಡಿ, ತುಂಬಾ ಪ್ರೊಫೆಷ್ನಲ್ ಆಗಿರುವವರನ್ನೇ ಇವರೆಲ್ಲ ಹೈಯರ್ ಮಾಡುವಂಥದ್ದು. ಸೊ ಹಾಗಾಗಿ ನನಗೆ ಅವರು ಕೊಟ್ಟಿರೋ Hair cut ಇರ್ಬೋದು, ಸ್ಪಾ ಇರ್ಬೋದು, ಇವನ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಯಾವ ರೀಸನ್. ಮತ್ತು ಹೇಳಿದ್ರು ನನಗೆ ನೀವು ಸ್ಮೂತ್ನಿಂಗ್ ಮಾಡಿಸ್ಕೊಳ್ಳಿ ಅಂತ. ನಾನು ಹೇಳಿದ್ದೆ ಇಲ್ಲ, ನಾನು ಆಲ್ರೆಡಿ ನನ್ನ ಹೇರ್ ಸ್ಟ್ರೇಟ್ ಆಗಿದೆ, ಸೊ ಇನ್ನು ಸ್ಮೂತ್ನಿಂಗ್ ಎಲ್ಲ ಮಾಡಿಸ್ಕೊಳ್ಬೋದು. ಮಾಡಿಸ್ಕೊಂಡ್ಮೇಲೆ ಅದಕ್ಕೆ ಅದೇ ರೀತಿಯಾದ ವಸ್ತುಗಳನ್ನು ಯೂಸ್ ಮಾಡಬೇಕು. ಅವರು ಹೇಳುವಂಥ ಶ್ಯಾಂಪು ಆಗಿರ್ಬೋದು, ಹೇರ್ ಕಂಡೀಷ್ನರ್ ಆಗಿರ್ಬೋದು, ಅದೆಲ್ಲ ಯೂಸ್ ಮಾಡಬೇಕಾಗುತ್ತೆ. ಅಷ್ಟೊಂದು ಯೂಸ್ ಮಾಡುವಷ್ಟು ಪೇಷನ್ಸ್ ನನಗಂತೂ ಇಲ್ಲ, ಅದಷ್ಟೊಂದು ಮೇಂಟೈನ್ ಮಾಡಲಿಕ್ಕಂತೂ ನನಗಿಂದ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾನು ಬೇಡ ಅಂತ ಹೇಳಿದೆ. ಸೊ ಹೇರ್ ಸ್ಪಾ ಆಗಿ Hair cut ಆಗಿ ಇವಾಗ ಬ್ಲೋ ಡ್ರೈ ಮಾಡ್ತಿದ್ದಾರೆ. ನೋಡಿ ಫೈನಲ್ ಲುಕ್ ಹೇಗಿದೆ ಅಂತೇಳಿ, ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಒಂದು ಕಮೆಂಟ್ನ ಕೂಡ ಮಾಡಿ. ಸೊ ನೋಡಿ ಹೇಗೆ ನನ್ನ ನನ್ನ ಫೇಸಿಗೆ ಆ Hair cut ಹೇಗೆ ಕಾಣುತ್ತೆ ಅಂತ ಹೇಳಿ ನನಗೆ ಒಂದು ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸ್ಕೊಡಿ. ಆ್ಯಂಡ್ ಫೈನಲಿ Hair cut ಮುಗೀತು.
ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು ಈ ಹೇರ್ ಸ್ಟೈಲ್ನ ನೋಡಿ. Hair cut ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ನನ್ನ ಹೇರಿಗೆ. ಅದೇ ರೀತಿ ತುಂಬ ಅಂದರೆ ವಾಲ್ಯೂಮ್ ಇದ್ದಾಗೆ ಕಾಣಿಸ್ತಿತ್ತು ಹೇರ್ಗಳಲ್ಲಿ. ಮತ್ತು ಹೇರ್ ಫಾಲ್ ಕೂಡ ಇತ್ತು ನನಗೆ, ಹಾಗಾಗಿ ಹೇರ್ ವಾಲ್ಯೂಮ್ ಕೂಡ ಜಾಸ್ತಿ ಆದಾಗೆ ಫೀಲ್ ಆಗ್ತಿತ್ತು. ಅದಕ್ಕೆ ನನಗೆ ಮಿರರಲ್ಲಿ ಕೂಡ ತೋರಿಸಿದ್ರು ಅವರು, ಹೇಗಿದೆ ನೋಡಿ Hair cut, ಇಷ್ಟ ಇಷ್ಟ ಆಯಿತಾ ಅಂತ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. ಸೊ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. Thank you for watching. Bye bye.